ಪ್ರಿಯ ಶಾಸಕರು, ಆತ್ಮೀಯ ಮಿತ್ರರು ಆದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಆತ್ಮೀಯ ಸ್ನೇಹಿತರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಹಾಲಿ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಆದಂಥ ಸ್ವಾಮಿಗೌಡ ಸ್ವಾಮಿಗೌಡ್ರೆ ಸ್ವಾಮಿಗೌಡರು ನೋಡಿದ್ರೆ ನಗು ಬರ್ತದೆ ಸ್ವಲ್ಪ. ಯಾಕಂದ್ರೆ ಹನ್ನೊಂದು ಗಂಟೆಗೆ ಬಾ ಅಂತಂದ್ರೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಬರ್ತಾರೆ. ಮಹಿಳಾ ಕ್ಷೇತ್ರದ ನಿರ್ದೇಶಕಿ ಆದಂಥ ಮಹಾಲಕ್ಷ್ಮಿ ಪ್ರಸಾದ್ ಬಾಬು ಅವರೇ, ನಮ್ಮ ತಾಲೂಕಿನ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ರಘುಪತಿ ರೆಡ್ಡಿ ಅವರೇ, ಕೆ ಪಿ ಟ್ರಾವೆಲ್ಸ್ನ ಪ್ರಭಾಕರ್ ಅವರೇ, ಲಕ್ಷ್ಮೀನಾರಾಯಣರವರೇ, ಡಿ ಎಂ ಕಿರಣ್ ರವರೇ, ಆತ್ಮೀಯ ನಮ್ಮ ವಕೀಲರೇ, ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರು ಆದಂಥ ಶ್ರೀನಿವಾಸ ರೆಡ್ಡಿ ಅವರೇ, ನಿತೀಶ್ ಗ್ಯಾಸ್ ಶ್ರೀ ಶ್ರೀಧರ್ ಅವರೇ, ನಮ್ಮ ಪೊಮರಳ್ಳಿ ಅಧ್ಯಕ್ಷರೇ, ಮತ್ತು ನಮ್ಮ ವಿ ಎಸ್ ಎಸ್ ಎನ್ ಅಧ್ಯಕ್ಷರೇ, ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ, ಸಾಕಾಗಿರುತ್ತೆ ನಿಮಗೆ. ఏమరాప ఈడు మళ్ళీ ఈడు పాడిందే పాడరా పీడిదాస అని ఈడు సురువు చేసుకుంటాడేమో అని అనుకుంటా ఉన్నారేమో. ಕೊತ್ತಮಂಗಲದಲ್ಲಿ ಮೊದಲಿಗೆ ನಿಜನಾ ಪಾడిందే ಪಾಡ್ರ ಪೀಡಿದಾಸ, ಕೊತ್ತಮಂಗಲದಲ್ಲಿ ಮೊದಲಿಗೆ ಡೈರಿ ಇತ್ತು. ನಾನು ಮಂಡಿಕಲ್ ವೆಂಕಟೇಶ್ ಅವ್ರ ಜೊತೆ ಅನೇಕ ಬಾರಿ ಡೈರಿಗೆ ಬಂದಿದ್ದೀನಿ. ಆದರೆ ದುರಾದೃಷ್ಟವಶಾತ್ ಕೊತ್ತಮಂಗಲದಲ್ಲಿ ಡೈರಿನ ಮುಚ್ಚಿಬಿಟ್ರು. ಕಾರಣಾಂತರಗಳಿಂದ ಅದನ್ನು ಕೆದ್ಕೋದು ನಾವು ಬೇಕಾಗಿಲ್ಲ. ಮುಚ್ಚಿದ ಮೇಲೆ ಅನೇಕ ಬಾರಿ ನಾನು ಪ್ರಯತ್ನ ಪಟ್ಟೆ. ಯಾಕಂದರೆ ಕೊತ್ತಮಂಗಲ ಒಂದು ಒಳ್ಳೆಯ ಜಾಗ, ಒಳ್ಳೆಯ ಹಾಲಿರುವಂಥ ಪ್ರದೇಶ. ಇಲ್ಲಿ ನಾವು ಮತ್ತೆ ಡೈರಿಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ರಘುಪತಿ ರೆಡ್ಡಿ ಅವರನ್ನು ಭೇಟಿ ಮಾಡಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಇಲ್ಲಿ ಪ್ರಾರಂಭ ಮಾಡೋಣ ನೋಡಿ ಅಂತೇಳಿ ನಾನು ಹೇಳಿದ್ದೆ. ಆದರೆ ಕಾರಣಾಂತರಗಳಿಂದ ಅದಾಗಲಿಲ್ಲ. ಆದರೆ ಇಲ್ಲೊಂದು ಕಾನೂನು ತೊಡಕು ಇತ್ತು. ಬಹಳ Mulbagalನಲ್ಲಿ ಮಹಿಳಾ ಡೈರಿಗಳನ್ನ ಮಾಡಬೇಕಾದ್ರೆ ಒಂದು ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ಅನ್ನೋ ಒಂದು ದೃಷ್ಟಿ, ಎರಡನೇದಾಗಿ ಒಂದು ಕಾನೂನು ತೊಡಕು.
ಏನಪ್ಪ ಈ ಕಾನೂನು ತೊಡಕು ಅಂತಂದ್ರೆ, ಒಂದು ಸಾರಿ ಡಿಫಂಕ್ಟ್ ಆದ್ಮೇಲೆ, ಅಂದ್ರೆ ಒಂದು ಸಂಘವನ್ನ ಮುಚ್ಚಿದ ಮೇಲೆ ಡಿಫಂಕ್ಟ್ ಅಂತೀವಿ, ಅದನ್ನ ಮುಚ್ಚಿದ್ರೆ ಅದು ಬಹಳ ವರ್ಷಗಳ ಕಾಲ ನಡೀದೇ ಇದ್ರೆ ಮತ್ತೆ ಅದನ್ನ ಪ್ರಾರಂಭ ಮಾಡೋದಕ್ಕೆ ನಾವು ಹಿಂದಿನ ಲೆಕ್ಕಾಚಾರಗಳನ್ನ ಕೊಡ್ಬೇಕಾಗ್ತದೆ, ಹಿಂದಿನ ದಾಖಲೆಗಳನ್ನ ಕೊಡ್ಬೇಕಾಗ್ತದೆ, ಹಿಂದಿನ ವಹಿವಾಟನ್ನ ಕೊಡ್ಬೇಕಾಗ್ತದೆ. ಇವೆಲ್ಲ ಕೂಡ ಕೊಡೋದಕ್ಕೆ ಕಷ್ಟ ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ಏನ್ ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ. ಈ ಪ್ರಶ್ನೆ ಬಂದಾಗ ಕೋಲಾರದ ನಮ್ಮ ಒಕ್ಕೂಟದ ಆಡಳಿತ ಮಂಡಳಿನಲ್ಲಿ ನಾವು ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಒಬ್ಬ ರಿಜಿಸ್ಟ್ರಾರ್, ಅಡಿಷನಲ್ ರಿಜಿಸ್ಟ್ರಾರ್ ಸತೀಶ್ ಅಂತ ಬಂದಿದ್ರು. ಅವರನ್ನ ನಾವು ಎಲ್ಲ ಮಾತಾಡಿದಾಗ, ಸರ್ ಈಗ ನೀವು ಒಮ್ಮೆ ಡಿಫಂಕ್ಟ್ ಆದ್ಮೇಲೆ, ಒಮ್ಮೆ ಸಂಘ ಮುಚ್ಚಿದ ಮೇಲೆ ಮತ್ತೆ ಆ ಸಂಘನ ಓಪನ್ ಮಾಡೋದಕ್ಕೆ ಬರೋದಿಲ್ಲ, ಅನ್ಲೆಸ್ ಅದನ್ನ ಲಿಕ್ವಿಡೇಷನ್ ಮಾಡಬೇಕು. ಆ ಲಿಕ್ವಿಡೇಷನ್ ಮಾಡಿ ಮತ್ತೆ ಹೊಸ ಸಂಘವನ್ನ ಮಾಡಬೇಕು ಅನ್ನೋದನ್ನ ಕಾನೂನು ತೊಡಕನ್ನ ನಮ್ಮ ರಿಜಿಸ್ಟ್ರಾರ್ ಅವರು ಹೇಳಿದ್ರು. ಲಿಕ್ವಿಡೇಷನ್ ಅಂದ್ರೆ ಏನು? ಸಮಾಪನೆ ಮಾಡೋದು, ಅಂದ್ರೆ ಮುಚ್ಚೋದು, ಪೂರ್ಣವಾಗಿ ಮುಚ್ಚೋದು. ಡಿಫಂಕ್ಟ್ ಅಂದ್ರೆ ತಾತ್ಕಾಲಿಕವಾಗಿ ಮುಚ್ಚಿರ್ತಕ್ಕಂಥದ್ದು. ಈ ಲಿಕ್ವಿಡೇಷನ್ ಅಂದ್ರೆ ಪೂರ್ತಿಯಾಗಿ ಸಮಾಪನ ಮಾಡಿ ಮುಗಿಸ್ತಕ್ಕಂಥದ್ದು. ಅದು ಮುಗಿಸದೇ ಇದ್ರೆ ಹೊಸ ಸೊಸೈಟಿ ಮಾಡೋದಕ್ಕೆ ಬರೋದಿಲ್ಲ ಅಂತ. ಆಗೇನಾಯ್ತು, ನಾವು ಆ ರಿಜಿಸ್ಟ್ರಾರ್ ಅನ್ನ ಕೇಳಿದ ಮೇಲೆ ಅವರು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ, ಒಂದು ಸಮಯ ಮ ಪುರುಷರ ಡೈರಿ ಇದ್ರೂ ಕೂಡ ಅದು ಡಿಫಂಕ್ಟ್ ಆಗಿದ್ದು, ಲಿಕ್ವಿಡೇಷನ್ ಆಗದೇ ಇದ್ರೂ ಕೂಡ ಮಹಿಳಾ ಡೈರಿ ಮಾಡೋಂಗಿದ್ರೆ ಅಲ್ಲಿ ನೀವು ಪರ್ಮಿಷನ್ ಕೊಡಿ ಅನ್ನೋ ಒಂದು ಆಜ್ಞೆ ಬಂತು. ಆ ಒಂದು ಸಂದರ್ಭದಲ್ಲಿ ಆ ಆಜ್ಞೆಯನ್ನ ಉಪಯೋಗಿಸ್ಕೊಂಡು, ಆ ನಿಯಮವನ್ನ ಉಪಯೋಗಿಸ್ಕೊಂಡು ನಾವು ತಾಲೂಕಿನಲ್ಲಿ ಎಲ್ಲ ಕಡೆ ಮಹಿಳಾ ಡೈರಿಗಳನ್ನ ಪ್ರಾರಂಭ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ಹಾಗಾಗಿ ಇಲ್ಲಿ ಕೂಡ ಕೊತ್ತಮಂಗಲದಲ್ಲಿ ಕೂಡ ನಾವು ಮಹಿಳಾ ಸಂಘವನ್ನ ಮಾಡಬೇಕಾದ್ರೆ ಯಾವುದೇ ತೊಂದರೆ ಇರಲಿಲ್ಲ. ಹಾಗಾಗಿ ಇಲ್ಲಿ ಕೂಡ ಮಹಿಳಾ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿದ್ವಿ. ಬಂಧುಗಳೇ, ಈಗಾಗಲೇ ಹೇಳಿದ್ರು ನಮ್ಮ ಎಮ್ ಎಲ್ ಎ ಅವರು, ದಾರಿನಲ್ಲಿ ಬರ್ತಾ ಇರ್ಬೇಕಾದ್ರೆ ನಾವೇನು ಎಲ್ಲ ಮುಂದೆ ಅವರುಗಳನ್ನ ಮಾಡ್ತೀವಿ, ಆ ಒಂದು ಸ್ಥಳದಲ್ಲಿ ನೋಡಿ ಒಂದು ಇದನ್ನ ಸಿ ಸಿ ರೋಡನ್ನು ಹಾಕ್ತೀನಿ ಅಂದ್ರಲ್ಲ, ನನಗೂ ಕೂಡ ಇದು ಬಹಳ ಸಂತೋಷ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಕೂಡ ದೇವರುಗಳನ್ನ ಇಲ್ಲೇ ಮಾಡೋದು.
ఓ అట్లా.
ನಮ್ಮ ಮನೆಯಲ್ಲಿ ಕೂಡ ದೇವರುಗಳು ಮಾಡೋದು, ಮುನೇಶ್ವರನ ದೇವರ ಮಾಡೋದು ಇಲ್ಲೇನೆ. ಹಾಗಾಗಿ ನಮ್ಮ ಶಾಸಕರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಕೊತ್ತಮಂಗಲ ಬಹಳ ಒಳ್ಳೆ ಊರು. ನೀವು ಬಹಳ ಚೆನ್ನಾಗಿ ನಡ್ಸ್ಕೊಂಡೋದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಡೈರಿಯಿಂದ ಬಹಳ ಅನುಕೂಲ ಆಗ್ತದೆ. ಒಂದು ಉದಾಹರಣೆ ಹೇಳ್ತೀನಿ. ಕಿಲಾಗಾಣಿ ಅಂತ ನೀವು ಊರನ್ನ ಕೇಳಿರ್ಬೋದು. ಮೊನ್ನೆ ಆ ಊರಿನಲ್ಲಿ ಲಾಭ ಹದಿನಾರು ಲಕ್ಷ ವರ್ಷಕ್ಕೆ ವರ್ಷಕ್ಕೆ ಕಿಲಾಗಾಣಿಯಲ್ಲಿ ಲಾಭ ಬಂದಿರತಕ್ಕಂಥದ್ದು ಹದಿನಾರು ಲಕ್ಷ. ಅದಕ್ಕೆ ಮೊದಲು ಅಕೌಂಟಲ್ಲಿ ಡೆಪಾಸಿಟ್ ಇರ್ತಕ್ಕಂಥದ್ದು ಮೂವತ್ತು ಲಕ್ಷ. ಒಟ್ಟಾರೆ ಎಷ್ಟಿದೆ? ನಲವತ್ತಾರು ಲಕ್ಷ ಇದೆ. ಎಲ್ಲಿ? ಕಿಲಾಗಾಣಿ ಸೊಸೈಟಿನಲ್ಲಿ. ಸೇಮ್ ಅದೇ ರೀತಿ ತಾಯ್ಲೂರಿನಲ್ಲಿ ಇದೆ. ಸೇಮ್ ಅದೇ ರೀತಿ ಬೇರೆ ಕಡೆ ಅನೇಕ ಡೈರಿಗಳಲ್ಲಿದೆ. ನಮ್ಮ ಹಳ್ಳಿನಲ್ಲಿ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಬಿಲ್ಡಿಂಗ್ ಅನ್ನ ಕಟ್ಸಿದೀನಿ. ನಮ್ಮ ಮಾನ್ಯ ಶಾಸಕರೇ ಅದನ್ನ ಉದ್ಘಾಟನೆ ಮಾಡಿದ್ರು. ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸರಿಯಾದ ರೀತಿನಲ್ಲಿ ನೀವು ಏನಾದರೂ ಈ ಒಂದು ಸಹಕಾರ ಸಂಘವನ್ನ ನಡೆಸ್ಕೊಂಡು ಹೋದ್ರೆ ಆದ್ರಿಂದ ನಿಮ್ಗೆ ಊರಿಗೆ ಏನ್ ಬೇಕೋ ಅನುಕೂಲಗಳಾಗ್ತದೆ. ಈ ಕೀಲಾಗಾಣಿ ಊರಿನವರು ನಲವತ್ತಾರು ಲಕ್ಷವನ್ನು ಕೂಡ ಅವರ ಊರಿನ ಒಳಿತಿಗಾಗಿ ಅವರು ಖರ್ಚು ಮಾಡಿಕೊಳ್ಳುವಂತ ಅಧಿಕಾರ ಅವ್ರಿಗಿದೆ. ಒಂದು ವೇಳೆ ಅದನ್ನ ಅರ್ಥ ಮಾಡ್ಕೋಬೇಕು. ಆದ್ರೆ ಒಂದನ್ನ ನೀವು ಮನಗಾಣಬೇಕು, ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಿದ್ರೆ ಮಾತ್ರ ನಿಮ್ಗೆ ಲಾಭ ಬರುತ್ತೆ. ಎಲ್ಲರೂ ಯಾವುದೋ ಒಂದು ರಾಜ ಇದ್ನಂತೆ, ನಮ್ಮ ಎಮ್ ಎಲ್ ಎ ಅವರು ಯಾವಾಗ್ಲೂ ಅದು ಹೇಳ್ತಾ ಇದ್ರೆ ನಮ್ಮ ಮರ್ತು ಬಿಟ್ಟಿದ್ದಾರೆ ಇವತ್ತು. ಒಬ್ಬ ರಾಜ ಹಾಲು ಬೇಕಾಗಿತ್ತಂತೆ, ಮತ್ತೆ ಮಗಳ ಮದುವೆಗೆ ಡಂಗೂರ ಹಾಕದ್ನಂತೆ. ಡಂಗೂರ ಹಾಕ್ಬಿಟ್ಟು ಎಲ್ರು ಇವತ್ತು ಯಾರು ಡೈರಿಗಳಿಗೆ ಹಾಕ್ಬೇಡ್ರಿ, ಎಲ್ಲ ಬಂದು ಇಲ್ಲಿ ನನ್ನ ಮನೆ ಹತ್ರ ಹಾಕ್ಬಿಟ್ಟು ಹೋಗ್ರಿ ಅಂತ. ದೊಡ್ಡ ಕೊಳಗ ದೊಡ್ಡ ಪಾತ್ರೆ ಇಟ್ಟಿದ್ನಂತೆ, ಎಲ್ಲ ಬಂದು ಹಾಕ್ಬಿಟ್ಟು ಹೋದ್ರಂತೆ. ಎಲ್ಲ ನನ್ನಂತವ್ರು ಏನಂದ್ರೆ, ಎಲ್ರು ಹಾಲು ಹಾಕಿರ್ತಾರೆ, ನಾನು ನೀರ್ ಹಾಕಿದ್ರೆ ಏನು ಅಂತ. ಎಲ್ಲ ತೆಗೆದ್ರೆ ಕೊನೆಗೆ ಎಲ್ಲ ಬರೀ ನೀರೇ ಇತ್ತಂತೆ ಅಲ್ಲಿ. ಅಂದ್ರೆ ಅರ್ಥ, ಎಲ್ರೂನು ಎಲ್ರೂ ಹಾಲು ಹಾಕ್ತಾರೆ, ನಾನೊಬ್ರು ಹಾಕಿದ್ರೆ ಏನು ಅಂತ. ಇಲ್ಲಿ ಅಷ್ಟೇ, ನಾನೊಬ್ರು ನೀರ್ ಹಾಕಿದ್ರೇನು ಒಬ್ರು ನೀರ್ ಹಾಕಿದ್ರೇನು ಅಂದ್ರೆ ಏನೂ ಪ್ರಯೋಜನ ಆಗಲ್ಲ. ಇದರಿಂದ ಗುಣಮಟ್ಟದ ಹಾಲು ಅಂದ್ರೆ ಏನ್? ಗುಣಮಟ್ಟದ ಹಾಲು ಅಂದ್ರೆ ಏನು? ಕರೆದಿದ್ದ ಹಾಲನ್ನ ಕರೆದಾಗೆ ತಂದು ಡೈರಿಗೆ ಹಾಕ್ತಕ್ಕಂಥದ್ದು. ಅದರಲ್ಲಿ ಯಾವುದೇ ಬೇರೆ ಪದಾರ್ಥಗಳನ್ನ ಸೇರಿಸದೆ, ಏನ್ ಬಿಡು ನೀರು ಸ್ವಲ್ಪ ಸೇರಿಸಿದ್ರೆ ಏನು. ನಾನೊಂದ್ ಕಡೆ ನೋಡಿದ್ದೀನಿ. ಒಂದ್ಸಾರಿ ನಾನು ನಮ್ಮ ಅಫಿಷಿಯಲ್ಸು ಹಾಲು ಕರಿಯೋ ಕಡೆ ಹೋದ್ವಿ. ಆ ನಮ್ಮ ಆ ಮ- ಅಮ್ಮ ಪಾಪ ಒಂದ್ ಸ್ವಲ್ಪ ನೀರು ಹಿಡ್ಕೊಂಡು ಬಂದಿದ್ಲು ಚೆಂಬಲ್ಲಿ, ಒಂದ್ ಅರ್ಧ ನೀರಿತ್ತು ಚೆಂಬಲ್ಲಿ, ಹಿಂಗ ಹಿಂಗ ಹಾಕಿದ್ಲು ಆ ಕೆಚ್ಚಲ್ಗೆ, ಹಿಂಗ ಹಿಂಗ ಹಾಕ್ಬಿಟ್ಟು ಮತ್ತೆ ಅದ್ರೊಳಗೆ ಕೈ ಹಿಡಿತಾವಳೆ. ನೋಡಿದ್ರೆ ಇನ್ನೂ ಕಾಲ್ ಭಾಗ ನೀರು ಅದ್ರಲ್ಲೇ ಇದೆ, ಅದರಲ್ಲೇ ಹಿಂಡಿದ್ದು ಎಲ್ಲಿ ಬರ್ತದೆ ಕ್ವಾಲಿಟಿ? ಹಂಗಾಗಿ ಇದೆಲ್ಲ ಕಷ್ಟ ಆಗ್ತದೆ. ನೀವು ಉತ್ತಮವಾಗಿ ನಡೆಸಿದ್ರೆ ಉತ್ತಮವಾಗಿರ್ತದೆ ಸಂಘ. ನೀವು ಸರಿಯಾಗಿ ನಡೆಸದೇ ಇದ್ರೆ ನೋಡಿ, ಈಗ ದೇವರಾಯ ಸಮುದ್ರ ಎಂತ ದೊಡ್ಡ ಊರು, ಎಷ್ಟು ಚೆನ್ನಾಗಿ ನಡೀತಾ ಇತ್ತು ಅಲ್ಲಿ ಡೈರಿ, ಅಲ್ಲಿ ಇವತ್ತು ಡೈರಿ ಮುಚ್ಚಿದೆ. ಈ ಸಾಕ ಸಾಕಾಗಿದೆ ಅಂತೆ. ಇರ್ಲಿ, ಇನ್ನು ಇನ್ನು ಎರಡೆರಡು ಸೆಕೆಂಡ್ ಮಾತಾಡ್ಬಿಟ್ಟು ಮುಗಿಸ್ತೀನಿ. ಈಗ ಮೋ ಮೋತಕಪಲ್ಲಿ ಅಂತ ನಮ್ಮ ಎಂ ವಿ ಕೃಷ್ಣಪ್ಪನವರು ಜನಿಸಿರುವಂತ ಊರು, ಅಲ್ಲಿ ಡೈರಿ ಇಲ್ಲ. ಮಂಡಿಕಲ್ ಎಲ್ಲಿ ನಮ್ಮ ಮಾನ್ಯ ಮಣಿಕಲ್ ವೆಂಕಟೇಶ್ ಅವರು ಇದ್ರು, ಅಲ್ಲಿ ಡೈರಿ ಇಲ್ಲ. ನಿಮ್ಮೂರಿನಲ್ಲಿ ಇರ್ಲಿಲ್ಲ. ಮತ್ತೆ ಇದನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು. ಮತ್ತೆ ಆ ರೀತಿ ಮಾಡ್ಕೊಳ್ಳದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಮತ್ತೆ ಜನರಲ್ ಬಾಡಿಗೆ ಬರ್ತೀವಿ, ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡೋಣ ಅವಾಗ. ಯಾಕಂದ್ರೆ ನಮ್ಮ ಆ, ಶಾಸಕರು ಬೇರೆ ಇನ್ನೊಂದು ಎರಡು ಮೂರು ಪ್ರೋಗ್ರಾಮ್ ಎರಡು ಮೂರು ಪ್ರೋಗ್ರಾಮ್ ಇದೆ. ಎಲ್ಲ ಒಳ್ಳೇದಾಗ್ಲಿ ನಿಮಗೆ, ಚೆನ್ನಾಗಿ ನಡ್ಸ್ಕೊಂಡೋಗಿ. ನಮ್ಮಿಂದ ಏನ್ ಸಹಕಾರ ಬೇಕಾದ್ರೆ ಕೊಡ್ತೀವಿ. ಈಗ ನಿಮಗೆ ಎರಡು ಲಕ್ಷ ರೂಪಾಯಿ ಪರಿಕರಗಳು ನಿಮ್ಗೆ ಉಚಿತವಾಗಿ ಕೊಡ್ತಾರೆ. ಮಹಿಳಾ ಸಂಘ ಆಗಿರೋದ್ರಿಂದ ಎರಡು ಲಕ್ಷ ರೂಪಾಯಿ ವರ್ತ್ ಅಷ್ಟು ಹಣದ ಪರಿಕರಗಳನ್ನ ನಿಮಗೆ ಉಚಿತವಾಗಿ ಕೊಡ್ತಾರೆ. ಇದಲ್ಲದೆ ಇದಲ್ಲದೆ ಅನೇಕ ಉಪಕರಣಗಳು ಮತ್ತೆ ಅನೇಕ ಅನುಕೂಲಗಳು ನಿಮ್ಗೆ ಆಗ್ತದೆ, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.